Hi friends, welcome to ಅಮ್ಮನ ಕೈ ರುಚಿ. ಇವತ್ತೊಂದು ಒಳ್ಳೆ ಟೇಸ್ಟಿಯಾಗಿರೋ ಮತ್ತು ಹೆಲ್ದಿಯಾಗಿರೋ ಬಾಳೆಕಾಯಿ ಹೂವಿನ ಪಲ್ಯ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತ ನೋಡೋಣ. ಎರಡು ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ, ಕಾಯಿ ತುರಿ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು. ನಾನು ಆಲ್ರೆಡಿ ಸಣ್ಣದಾಗಿ ಹೆಚ್ಚಿ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಹಂಗೆ ಇಡೋಕ್ಕೆ ಹೋಗಬೇಡಿ, ಹಂಗೆ ಇಟ್ಟರೆ ಫುಲ್ ಕಪ್ಪಗಾಗ್ಬಿಡುತ್ತೆ, ನೋಡೋಕ್ಕೂ ಚೆನ್ನಾಗಿರೋದಿಲ್ಲ, ತಿನ್ನೋಕ್ಕೂ ಚೆನ್ನಾಗಿರೋದಿಲ್ಲ. ಇವಾಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು 2 ಬಾಳೆಕಾಯಿ ಹೂವು ತಗೊಂಡಿದ್ದೀನಿ. ಬಾಣಲಿ ಚೆನ್ನಾಗಿ ಕಾದ್ಮೇಲೆ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಾಪಟ ಅನ್ನಲಿ. ನೋಡಿ ಈಗ ಆಗಿದೆ. ಬನ್ನಿ ಒಂದು 2 ಟೇಬಲ್ ಸ್ಪೂನ್ ಕಡಲೆಬೇಳೆ ಸೇರಿಸ್ಕೊತಾ ಇದ್ದೀನಿ. ಕಡಲೆಬೇಳೆನೇ ಅದರಲ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ, ತಿನ್ನುವಾಗ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ನಾನು 2 ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಕಲರ್ ಬರಲಿ. ನೋಡಿ ಗೋಲ್ಡನ್ ಕಲರ್ ಬಂದಿದೆ, ಸಾಕು. ತುಂಬ ಮಾಡೋಕ್ಕೆ ಹೋಗ್ಬೇಡಿ, ಸಿದೋಗ್ಬಿಡುತ್ತೆ ಆಮೇಲೆ. ಈಗ ಒಂದು 4 ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಈರುಳ್ಳಿ. ಈರುಳ್ಳಿನೂ ಅಷ್ಟೇ ತುಂಬ ಸಣ್ಣದಾಗಿ ಹೆಚ್ಚಕ್ಕೆ ಹೋಗ್ಬೇಡಿ, ಮೀಡಿಯಮ್ ಆಗೇ ಇರಲಿ. ತುಂಬ ಸಣ್ಣದಾಗಿ ಹೆಚ್ಚಿಬಿಟ್ರೆ ಚೆನ್ನಾಗಿರಲ್ಲ, ಬಾಯಿಗೆ ಸಿಗಬೇಕು. ಯಾಕಂದರೆ ಆ ಹೂವನೂ ತುಂಬ ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ, ಅದಕ್ಕೇ. ಈಗ ಒಂದು 10 ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ಹಾಗೇ ಈರುಳ್ಳಿನ ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನೋಡಿ ಇಷ್ಟಾದರೆ ಸಾಕು, ತುಂಬ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಇಷ್ಟಾಗಲಿ. ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ನಾನು ಆಗಲೇ ಸೇರಿಸ್ಕೊಂಡಿದ್ದೀನಿ, ಸ್ಕಿಪ್ ಆಗಿಬಿಟ್ಟಿದೆ. ಈರುಳ್ಳಿ ಬೇಯೋಕೆ ಉಪ್ಪು ಹಾಕಿದ್ದೆ. ಇವಾಗ ಬನ್ನಿ, ಅದು ತೊಳೆದಿಟ್ಕೊಂಡಿದ್ರಲ್ಲ ಬಾಳೆಕಾಯಿ ಹೂವು, ಅದನ್ನು ಸೇರಿಸ್ಕೊಬಿಡೋಣ. ನಾನೊಂದು 2 ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ಫ್ರೆಂಡ್ಸ್, ಎಲ್ಲನ ಸಿಕ್ಕಿದಾಗ ಮನೇಲಿ ಮಾಡ್ಕೊಂಡು ಕೊಡಿ. ನಾವೇನು ಗೊತ್ತಾ, ಯಾವುದು ಹೆಲ್ದಿ ಆಗಿರುತ್ತೋ ಅದನ್ನೆಲ್ಲ ತಿನ್ನೋದೇ ಇಲ್ಲ. ಇದು ತುಂಬ ಹೆಲ್ದಿ, ಒಳ್ಳೇದು, ಮಾಡ್ಕೊಂಡು ಕೊಡಿ ಮನೇಲಿ ಎಲ್ಲರಿಗೂ. ಯಾವಾಗಲೂ ಒಂದ್ಸಲಿ ತಾನೇ ಮಾಡ್ಕೊಂಡು ಕೊಡ್ತೀರಿ, ಯಾವಾಗಲೂ ಒಂದ್ಸಲಿನೇ ನಾವು ಮಾಡೋದು ಕೂಡ ಮನೇಲಿ, ಮಾಡ್ಕೊಂಡು ಕೊಡಿ. ಬನ್ನಿ ಈಗ ಚೆನ್ನಾಗಿ ಹಂಗೆ ಹುರ್ಕೊಳ್ಳೋಣ ಒಂದು 5 ನಿಮಿಷ ಚೆನ್ನಾಗಿ ಹಂಗೆ ಎಣ್ಣೆಲಿ. ನೀರೇನು ಹಾಕೋಕ್ಕೆ ಹೋಗಬೇಡಿ, ನೀರು ಅದರಲ್ಲೇ ತುಂಬ ಚೆನ್ನಾಗಿ ಬಿಟ್ಕೊಳುತ್ತೆ. ನೋಡಿ ನೀರು ಅದರಲ್ಲೇ ಬಿಟ್ಕೊತಾ ಇದೆ, ನೀರೇ ನಾನು ಹಾಕ್ತಾಯಿಲ್ಲ. ನೋಡಿ ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನು ತುಂಬ ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಬೇಗ ಬೆಂದೋಗ್ಬಿಡುತ್ತೆ. ಒಂದು 10 ನಿಮಿಷ ಸಾಕು, ಬೇಗ ಬೆಂದೋಗುತ್ತೆ. ಬನ್ನಿ ಇವಾಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ.
ಒಂದು 10 ನಿಮಿಷ ಆಗಿದೆ. ಇವಾಗ ತೆಗ್ದು ನೋಡ್ತೀನಿ. ನೋಡಿ, ಚೆನ್ನಾಗೇ ಬೆಂದಿದೆ. ಯಾಕಂದರೆ ಸಾಫ್ಟಾಗಿರುತ್ತೆ ಫ್ಲವರ್ ಕೂಡ. ನೋಡಿ, ಬೆಂದಿದೆ, ಆಲ್ರೆಡಿ ಬೆಂದಿದೆ. ಹಾಗೆ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಬೆಂದ್ಬಿಟ್ಟಿದೆ. ಅದಕ್ಕೆ ಒಂದು 10 ನಿಮಿಷ ಸಾಕು, ತುಂಬ ಬೇಯ್ಸೋಕೆ ಹೋಗ್ಬೇಡಿ. ಇವಾಗ ಒಂದು ಅರ್ಧ ಚಿಪ್ಪು ಕಾಯಿ ತುರಿ ಹಾಕ್ತಾಯಿದ್ದೀನಿ ನಾನು. ಇದು ಕಾಯಿ ತುರಿ ಹಾಕಿದಷ್ಟು ಚೆನ್ನಾಗಿರೋ ಟೇಸ್ಟು. ನಾನೊಂದು ಅರ್ಧ ಚಿಪ್ಪು ಹಾಕ್ತಾಯಿದ್ದೀನಿ. ಒಂದು 2 ನಿಮಿಷ ಹಂಗೆ ಹುರ್ಕೊಳ್ಳೋಣ ಅದನ್ನು ಹಾಕಿದ್ಮೇಲೆ, ಕಾಯಿ ತುರಿ ಹಾಕಿದ್ಮೇಲೆ. ಈಗ ಒಂದು 2 ನಿಮಿಷ ಹಂಗೆ ಮುಚ್ಚಿಡೋಣ. ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಒತ್ತಿ, ಆಗಲೇ ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಬರುತ್ತೆ. ನೋಡಿ, ಈಗ ಆಗಿದೆ. ಒಂದು 2 ನಿಮಿಷ ಹಂಗೆ ಹುರ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಾಗಿದೆ. ನಾನು ಸ್ಟವ್ ಆಫ್ ಮಾಡಿಕೊಂಡೆ. ನೋಡಿ, ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಬಾಳೆಕಾಯಿ ಹೂವೊಂದು ಪಲ್ಯ, ಹೆಲ್ದಿಯಾಗಿರುತ್ತೆ. ನೋಡಿ, ಇವಾಗ ರೆಡಿ ಆಯಿತು. ಎಷ್ಟು ಬೇಗ ಆಗೋಯಿತು. ಬನ್ನಿ, ಇವಾಗ ಒಂದು ಬೌಲ್ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬಾಳೆಕಾಯಿ ಹೂವಿನ ಪಲ್ಯ ಎಷ್ಟು ಈಸಿಯಾಗಿ ರೆಡಿ ಆಯಿತು. ಕೇವಲ ಬರೀ 10 ನಿಮಿಷ ಅಷ್ಟೇ ಆಗಿದ್ದು. ಓಕೆ ಫ್ರೆಂಡ್ಸ್, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye, thank you.